ರಾವಣ ರಾವಣ ಧಗ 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 ರಜರ ಗಿರಿ ಮಗ ಬಿಟ್ಟ ನೋಡು ನೋಡಿ ಕಣ್ಣು ಶಂಕರ ಶಿವಶಂಕರ ಧಗ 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 ಮುಚ್ಚಟ ಬೀಳುವಾಗ ಕೈಕಾಲು ಲಕ್ಷ ಶಿವಶಂಕರ ಶಿವಶಂಕರ ಮುಚ್ಚಿಡು ಇವನು ಹುಚ್ಚೆದ್ದು ಕುಳಿತಾರೋ, ಮುಚ್ಚಿಡು ಇವನು ಹುಚ್ಚೆದ್ದು ಕುಳಿತಾರೋ, ನಿನ್ನ ಮುಂದೆ ಎಲ್ರು ಬಚ್ಚ ಕಣ್ಣಮ್ಮ.
ಶಿವ ಜಗತ್ತಯಾರಕ ಕರ್ಕೆ ಸೋ ಗಯಾ, ಬ್ರಹ್ಮ ಜೀವನ ಕೋ ನಿರ್ಮಾಣ ಕರ್ಕೆ ಬೋಲೋ ಗಯಾ. ಆದರೆ ಸೃಷ್ಟಿಗೊಂಡ ಈ ದುರಹಂಕಾರ ಸುಂಟರ ಗಾಳಿಯನ್ನು ಸುತ್ತಿಕೊಂಡು ಸುಟ್ಟು ಭಸ್ಮ ಮಾಡುವನು ಈ ಬೆಂಕಿ.
ಮಸ್ತು ರೇ ಮಸ್ತು.
ಈ ಸುಂಟರ ಗಾಳಿ ಸಾಮ್ರಾಜ್ಯದಲ್ಲಿ ಕುಖ್ಯಾತ ಖಳನಾಯಕನಾಗಿ ಮೆರೆಯುತ್ತಿರೋ ನಿನ್ನ ಈ ಕಂಗೆಟ್ಟ ಕಾಳಿಂಗ ಅಲಿಯಾಸ್ ಬೆಂಕಿಯ ಪ್ರಾಣ. ಲೇ ವಜ್ರಕಾಂತ, ನಿನ್ನ ಶ್ರೀಮಂತಿಕೆ ಸಿರಿತನ ಕ್ಷಣಿಸುವ ಸಮಯ ಸಮೀಪ ಬಂದಾಯಿತು. ನಾನು ಹೆಣೆದ ಜೇಡರ ಬಲೆಯಲ್ಲಿ ಬಿದ್ದು ಒದ್ದಾಡೋ ಹುಳ ನೀನಾದೆ. ಸೊಕ್ಕಿನಿಂದ ಮೆರೆಯುತ್ತಿರುವ ನಿನ್ನ ತಂಗಿಯ ಶೀಲವನ್ನು ಸುಖವನ್ನು ಅನುಭವಿಸಿ ಬಿಸಾಕು ಬಿಡುವೆ ಮುಸುರೆಯ ತೊಟ್ಟಿಗೆ. ಓಹೋ, ನನ್ನ ಸೂತ್ರಧಾರಿ ಮೋನಿಕಾ ಬಂದಾಯಿತು. ಬರಲೆ ಬರಲೆ.
ಹಾಯ್ ರಾಜ, ಫೋನ್ ಮಾಡಿ ಬರೋದಕ್ಕೆ ಹೇಳಿದ್ರಲ್ಲ, ಯಾಕೆ? ಏನಾದ್ರೂ ಇಂಪಾರ್ಟೆಂಟ್ ಕೆಲಸ ಇತ್ತಾ?
ಕೇವಲ ಇಂಪಾರ್ಟೆಂಟ್ ಅಲ್ಲ ಮೋನಿಕಾ, ವೆರಿ ವೆರಿ ಇಂಪಾರ್ಟೆಂಟ್ ಕೆಲಸವಿದೆ. ಗುರಿ ನೋಡಿ ಎಸೆದ ನನ್ನ ಕಲ್ಲಿನ ಹೊಡೆತಕ್ಕೆ ಸದ್ಯದಲ್ಲಿ ಕವಿ ಬರೆದ ಕಥೆಯನ್ನು ತಿರುವು ಮುರು ಮಾಡುವುದೇ. ಅಂದ ಹಾಗೆ ನಿನಗೆ ಹೇಳಿದ ಕೆಲಸ ಮುಗಿಸಿರುವೆ ತಾನೇ?
ನೀನ್ ಹೇಳಿದ ಕೆಲಸ ಎಲ್ಲ ಮುಗಿದಿದೆ, ಆದ್ರೆ ಆ ಫ್ಯಾಕ್ಟರಿ ರೆಕಾರ್ಡರ್ ಮಾತ್ರ ನನ್ನ ಕೈಗೆ ಸಿಗ್ತಿಲ್ಲ. ನಡುವೆ ಬಂದು ಚಾರ್ಲಿ ಎಲ್ಲ ಕೆಲಸ ಕೆಡಿಸ್ತಾ ಇದ್ದಾನೆ.
ಬೇಗ ಮಾಡಿ ಮುಗಿಸು ಮೋನಿಕಾ. ಆ ಚಾರ್ಲಿಗೆ ಸ್ವಲ್ಪ ಹಣದ ಸಹಾಯ ತೋರಿಸಿದರೆ ಸುಮ್ಮನೆ ಬಿದ್ದಿರುತ್ತಾನೆ. ಅವನ ವಿಷಯ ನನಗೆ ಬಿಡು. ಆ ಫ್ಯಾಕ್ಟರಿ ರೆಕಾರ್ಡ್ ನಮ್ಮದಾದರೆ ಇಡೀ ಊರಿನ ರೈತರು ನಮ್ಮಾಡಿ ಹಾಳಾಗಿ ಬಿದ್ದಿರ್ತಾರೆ. ನಹಿ ಸಮೋಜ ತೋ ಕುಚ್ ಭಿ ನಹಿ. संकल्प सकता जितना प्रयत्न करते हैं उतना फल मिलता है।
नहीं सब सब खत्म हो गए, ये मेरा जीवन है।
ಮೋನಿಕಾ, ಯಾರು ಇರದ ಈ ನಿಸರ್ಗ ಮಧ್ಯದಲ್ಲಿ ನಿನ್ನ ಇಂಪಾದ ಕಂಠ ಒಂದು ಸೊಗಸಾದ ಹಾಡು ಮೂಡಿ ಬರಲಿ.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನುಗಿದರು ಈ ಬದುಕು ಬೆಳಗಬಲ್ಲದೆ ಸೂರ್ಯನಿಲ್ಲದೆ.
ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ, ಯಾರ ಕಣ್ಣ ಮಿಂಚಲು ನಿನ್ನ ನಗೆಯ ಹುಡುಕಾಟ. ನನ್ನ ಕಣ್ಣಲು ನಿನ್ನ ಬಿಂಬವೇ, ನಿನ್ನ ಕಣ್ಣಲು ಏನಿದು ಮಾಯೆ, ಏನಿದು ಛಾಯೆ. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು, ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು.
ಇದೇನಿದು ಮೋನಿಕಾ, ಈ ಕಳ್ಳಕ ನಿಮ್ಮ ಮೋಸಗಾರನೊಂದಿಗೆ ನೀನು?
ಇದೇನು ನೀನಾ? ಈ ಸಮಯದಲ್ಲಿ ನೀನ್ಯಾಕೆ ಇಲ್ಲಿಗೆ ಬರೋದಕ್ಕೆ ಹೋಗಿದ್ದೆ?
ನಿರ್ಭಯವಾದ ಸ್ಥಳದಲ್ಲಿ ಈ ಎರಡು ಸರ್ಪದ ಮಿಲನದ ಬಂದು ಮಧ್ಯ ಬಂದು ಡಿಸ್ಟರ್ಬ್ ಮಾಡಿರಲ್ಲ, ಯಾರು ಇವನು?
ಇವನೇ ನನ್ನ ಪ್ರೀತಿಸಿದ ಪ್ರಿಯಕರ. ಅಷ್ಟೇ ಅಲ್ಲ, ನಾನು ಆಡಿಸುತ್ತಿರುವ ಸೂತ್ರಧಾರದ ಗೊಂಬೆ ಇವನು. ನಾನು ಉಪಯೋಗಿಸಿ ಬಿಡುವ ಗೊಂಬೆ ಅಷ್ಟೇ.
ಏನು, ನೀನು ಉಪಯೋಗಿಸಿ ಬಿಸಾಕುವ ಗೊಂಬೆನಾ? ಏ, ನಿನಗೆ ಪ್ರೀತಿ ಪ್ರೇಮ ಎಂದರೇನು ಗೊತ್ತಾ? ಅಂತ ಪವಿತ್ರವಾದ ಶಬ್ದಕ್ಕೆ ಜೊತೆ ತಂದ ಮೋಸಗಾರ್ತಿ ನೀನು. ಈ ಹಳ್ಳಿಯ ರೈತರ ಹುಡುಗರನ್ನು ಪ್ರೀತಿ ಪ್ರೇಮ ಎಂದು ನಂಬಿಸಿ ನಿಮ್ಮ ಮೋಸದ ಆಟಕ್ಕೆ ಆಟದ ಗೊಂಬೆಯಾಗಿ ಮಾಡಿಕೊಂಡು ಒಂದು ಎಲೆ ಬಿಸಾಕಿದ ಹಾಗೆ ಬಿಸಾಕುವರಲ್ಲ, ನಿಮಗೆ ಮಾನ ಮರ್ಯಾದೆ ಇಲ್ವಾ?
ಏಯ್, ಮುಚ್ಚೋ ಬಾಯ್ನ. ಮಾನ ಮರ್ಯಾದೆ ಉಪದೇಶ ಹೇಳೋದಕ್ಕೆ ನೀನ್ಯಾರು? ನೋಡು, ಒಳ್ಳೆ ಮಾತಿನ ಹೇಳ್ತಾ ಇದ್ದೇನೆ, ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೋಗದಿದ್ದರೆ ಏನು ಮಾಡುವಲ್ಲ ಮೋಸಗಾರ್ತಿ? ಇದು ನನ್ನ ಊರು, ನಾನು ಹುಟ್ಟಿ ಬೆಳೆದ ಚೌಡಾಪುರ. ಎಲ್ಲಿಂದೆಲ್ಲ ಬಂದು ನನಗೆ ಮೋಸದ ಪ್ರೀತಿ ತೋರಿಸಿ ಹೊರಟು ಹೋಗು ಎನ್ನುವ ಹೆಮ್ಮಾರೆ. ನೀನು ಮೊದಲು ಈ ಊರಿಂದ ನನ್ನ ಮನಸ್ಸಿನಿಂದ ಹೊರಟು ಹೋಗು.
ಏಯ್,
ಈ ಪುಣ್ಯ ಭೂಮಿಯಲ್ಲಿ ಸೀತಾಮಾತೆ, ಸತಿ ಸಕ್ಕುಬಾಯಿ, ಮಹಾಪತಿವರ್ತೆಯರು ಹುಟ್ಟಿ ಬೆಳೆದ ನಾಡು ಇದು. ನೀನು ಇನ್ನೂ ಇಲ್ಲೇ ಇದ್ದರೆ ಅಂತ ಪವಿತ್ರ ಸಂಸ್ಕೃತಿಯನ್ನು ಹಾಳು ಮಾಡುತ್ತೀಯ. ನನಗೆ ಹುಚ್ಚು ಹೊಡೆಯುತ್ತಿದೆ, ನನ್ನ ಕಣ್ಣೆದುರಿಗೆ ಬೇಡ, ಹೋಗು ದೂರ, ಬಹು ದೂರ ಹೋಗು.
ಏಯ್, ಮುಚ್ಚ ಬಾಯ್ನ. ನನಗೆ ಹೊರಟು ಹೋಗು ಅಂತ ಹೇಳೋದಕ್ಕೆ ನೀನ್ಯಾರು? ನನ್ನ ಕೊರಳಿಗೆ ತಾಳಿ ಕಟ್ಟಿದ ಗಂಡನ ಅಥವಾ ಈ ರೀತಿ ಜೀವಕ್ಕೆ ಜೀವ ಕೊಡು ನನ್ನ ಪ್ರಿಯಕರನ?
ಅದ್ಯಾವುದಲ್ಲೇ ಹುಚ್ಚು ನಾಯಿ, ನಿನ್ನ ಪ್ರೀತಿಯ ಮಾಯದ ಜಿಂಕೆ ಹಿಂದೆ ಬಿದ್ದು ನಾನು ಹುಚ್ಚನಾದೆ. ನನ್ನ ಭವಿಷ್ಯವನ್ನೇ ಹಾಳು ಮಾಡಿಕೊಂಡ ಆ ಪಾಪಿ ನಾನು. ನೋಡು ಮೋನಿಕಾ, ನನ್ನ ಮೇಲೆ ಸಿಟ್ಟಿದ್ದರೆ ಹೊಡಿ ಬಡಿ ಕೊಂದು ಹಾಕು, ಆದರೆ ಪ್ರೀತಿಸುವುದಿಲ್ಲ ಎಂದು ಮಾತ್ರ ಹೇಳಬೇಡ. ನೀನಿಲ್ಲದೆ ಹೋದರೆ ನಾನು ಇದ್ದು ಸತ್ತಂತೆ. ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ನನ್ನ ಕೈ ಬಿಡಬೇಡ ಮೋನಿಕಾ, ಕೈ ಬಿಡಬೇಡ.
ಸರಿ ಆಚೆ ನೀಚ, ಸಗಣಿ ಎತ್ತುವ ಆ ಹೊಲಸು ಕೈಗಳಿಂದ ನನ್ನ ಮುಟ್ಟೋದಕ್ಕೆ ಬರ್ತಿದ್ಯಲ್ಲ, ಎಷ್ಟು ಸೊಕ್ಕಿರಬಾರ್ದು ಬಡವ ನಿನಗೆ. ಏಯ್, ನನ್ನ ಜೊತೆ ಇಷ್ಟು ದಿನ ಮಾಡಿದ್ದೆಲ್ಲ ಮೋಸ ಅಂತ ತಿಳಿದುಕೊಂಡು ಸುಮ್ನೆ ನೆನಪಿಸಿಕೊಂಡು ಹೊರಟೋಗ ಇಲ್ಲಿಂದ.
ಮೋನಿಕಾ, ಸಗಣಿ ಎತ್ತುವ ಈ ಕೈಗಳಿಗೆ ಹೊಲಸು ಎಂದೆಯ? ಇದೇ ಹೊಲಸು ಕೈಗಳಿಂದ ಹಾಲನ್ನು ಕರೆದು ನಿಮ್ಮಂತವರಿಗೆ ಕುಡಿಯಲು ಕೊಟ್ಟಾಗ, ಪಂಚಾಮೃತವನ್ನು ಸೇವನೆ ಮಾಡುವಾಗ ಆಗ ಬಡಿಯಲಿಲ್ಲವೇ ನಿನ್ನ ಮೂಗಿಗೆ ಕೆಟ್ಟ ವಾಸನೆ? ಅಷ್ಟೇ ಯಾಕೆ, ಇದೇ ಹೊಲಸು ಕೈಗಳಿಂದ ಪವಿತ್ರವಾದ ಬೀಜವನ್ನು ಭೂಮಿ ತಾಯಿ ಮಡಿಲಿಗೆ ಬಿತ್ತಿ ಅದರಿಂದ ಬರುವ ಫಸಲನ್ನು ಅನ್ನವನ್ನು ಸ್ವೀಕರಿಸುವಾಗ ಬಡಿಯಲಿಲ್ಲವೇ ಆ ನಿನ್ನ ಮೂಗಿಗೆ ಕೆಟ್ಟ ವಾಸನೆ? ಅಷ್ಟೇ ಯಾಕೆ, ಮಳೆ, ಗಾಳಿ, ಚಳಿ ಇವು ಯಾವುದನ್ನು ಲೆಕ್ಕಿಸದೆ ಈ ದೇಹವನ್ನು ಭೂಮಿ ತಾಯಿ ಮಡಿಲಿಗೆ ಮೀಸಲಿಟ್ಟು ಇಡೀ ಜಗತ್ತಿಗೆ ಅನ್ನ ಹಾಕುವ ಈ ರೈತನ ಕೈಗೆ ಹೊಲಸು ಎಂದೆಯಾ? ಛೆ! ನಿನ್ನಂತ ಪ್ಯಾಟಿ ಸೊಗಲಾಡಿ ಹುಡುಗಿಯರಿಗೆ ಪ್ರೀತಿ ಪ್ರೇಮ ಎಂದರೆ ಪಾರ್ಟಿ ಲಾಡ್ಜ್ ರೆಸ್ಟೋರೆಂಟಿನಲ್ಲಿ ನಿಮ್ಮ ತೀಟೆ ತೀರಿಸಿಕೊಳ್ಳುವುದನ್ನು ಲವ್ ಪ್ರೀತಿ ಎನ್ನುತ್ತೀರಿ. ಆದರೆ ನಾವು ಪ್ರೀತಿ ಪ್ರೇಮ ಎಂದರೆ ಸತಿಪತಿಯು 100 ವರ್ಷ ಸುಖ ಸಂತೋಷದಿಂದ ಒಂದಾಗಿ ಬಾಳುವ ಪ್ರಾರಂಭದ ಮೆಟ್ಟಿಲು ಎನ್ನುತ್ತೇವೆ. ಅಂತ ಪ್ರಥಮ ಮೆಟ್ಟಲಿಗೆ ಕಾಣಿಸಿಕೊಂಡ ಆ ಕುಲಗೆಟ್ಟ ನಾರಿ ನೀನು. ಮೋನಿಕಾ, ಆವೇಶದಲ್ಲಿ ಏನೇನು ಮಾತಾಡಿಬಿಟ್ಟೆ, ತಪ್ಪು ಎನಿಸಿದರೆ ನನ್ನನ್ನು ಕ್ಷಮಿಸು. ಈ ಊರೇ ನನ್ನ ಜಗತ್ತು, ಕೃಷಿಯೇ ನನ್ನ ಸಂಸಾರವೆಂದು ದುಡುಕೊಂಡು ತಿನ್ನುವ ನನಗೆ ನಿನ್ನ ಪ್ರೀತಿಯ ಪಾಯಸ ಉಣಿಸಿದೆ ಯಾಕೆ? ನನ್ನ ಮೇಲೆ ದ್ವೇಷವಿದ್ದರೆ ಒಂದೇ ಸಾರಿ ಕೊಂದು ಹಾಕು, ಆದರೆ ಪ್ರೀತಿ ಪ್ರೇಮೆಯಿಂದ ತಲೆ ಕೆಡಿಸಿ ಈಗ ಇಲ್ಲವೆಂದರೆ ನಾನು ಸಾಯುವೆ, ನಿನ್ನನ್ನು ಸಾಯಿಸುವೆ.
ಗುಡ್, ವೆರಿ ಗುಡ್ ಬೆಂಕಿ, ವೆರಿ ಗುಡ್. ಈ ಕತ್ತೆ ಬಡವನಿಗೆ ತಕ್ಕ ಶಿಕ್ಷೆಯನ್ನೇ ಕೊಟ್ಟಿದ್ದೀಯ. ನಾನು ಮದುವೆ ಮಾಡ್ಕೊಳ್ತೀನಿ ಅಂದ್ರೆ ಸಾಕು, ಇಡೀ ಕೋಟ್ಯಾಧೀಶ್ವರನೇ ನನ್ನ ಮನೆ ಮುಂದೆ ಸಾಲಾಗಿ ನಿಲ್ತಾರೆ. ಅಂತದ್ರಲ್ಲಿ ಭೂಮಿಗೆ ಬೀಜ ಬಿತ್ತಿ ಆ ಫಸಲು ವರ್ಷವಿಡೀ ಕಾಯುವ ಇಂಥ ರೈತನನ್ನು ನಾನು ಕೈ ಹಿಡಿಬೇಕು. ತಕ್ಕ ಶಿಕ್ಷೆಯನ್ನ ಕೊಟ್ಟಿದ್ದೆ. ಥೂ ನೀಚ.
ಹೇಗಿದೆ ಈ ಬೆಂಕಿ ಹೆಣದ ಭಯಾನಕ ಬಲೆ? ನಾನು ಹೆಣೆದ ಮೋಸದ ಬಲೆಗೆ ಪ್ರತಿಯೊಬ್ಬರು ಬೀಳಲೇಬೇಕು. ಲೇ ಹುಲಿಯ, ನಿನ್ನ ಗೆಳೆಯ ಸೂರ್ಯನ ಕತ್ತು ನೆಲಕ್ಕೆ ಬಿತ್ತು. ಹಾ ಮೋನಿಕಾ, ನಡೆ ಹೋಗೋಣ.
ಬಾ ಬೆಂಕಿ, ಹೋಗೋಣ. ಈ ಪಾಪಿ ಏನು ಯಾವುದೋ ನಾಯಿ ನರಿಗಳು ತಿಂದು ಹೋಗುತ್ತವೆ. ಬಾಯಿಲಿಂದ ಹೋಗೋನು. ಸಾಯೋ ನೀಚ, ತಕ್ಕ ಶಿಕ್ಷೆನೇ ಆಗಿದೆ ನಿನಗೆ. ಹಾ, ನಡೆ ಬೆಂಕಿ, ಹೋಗೋಣ.